ನಮಸ್ತೆ ಎಲ್ಲರಿಗೂ, welcome welcome back to my channel.
ಓ ಏನಪ್ಪ ಇದು, ಯಾವ ದೇವಸ್ಥಾನ ಏನೋ ಪಾರ್ಕಿಂಗ್ ತೋರಿಸ್ತವ್ರೆ ಅಂದ್ಕೊಂಡ್ರಾ? ಹೇಳಿ, ಯಾವುದು ದೇವಸ್ಥಾನ ಇದು? ಹಳೇ ಕಾಲದ ದೇವಸ್ಥಾನ ಬೆಂಗಳೂರಂಥ ಸಿಟಿಯಲ್ಲಿ. ನೋಡಿ ಯಾವ ದೇವಸ್ಥಾನ ಅಂಥೇಳಿ, ಶ್ರೀ ಚಂಪಕಧಾಮ ಸ್ವಾಮಿ ದೇವಾಲಯ ಅಂತ ಹೇಳಿ ಬೆಂಗಳೂರಲ್ಲಿ ಯಾವ ಪ್ಲೇಸಲ್ಲಿದೆ ಅಂತ ಯಾರಿಗಾನ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನಿಮಗೆ ನಮಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ, ಒಳ್ಳೆ ಅಟ್ಮಾಸ್ಫಿಯರ್ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಹಾಗೆ ಒಂದು ದಿವಸ ಹೋದ್ವಿ, ಏನೋ ದೇವಸ್ಥಾನ ಸಿಕ್ಕಾಪಟ್ಟೆ ಏನೋ ಜಾತ್ರೆ ಥರ ಏನೋ ದೊಡ್ಡದಾಗೇ ಇತ್ತು. ನಾವು ಏನೋ ಹಂಗೆ ಅಂದ್ಕೊಂಡು ಹೋಗಿದ್ದು, ಅಲ್ಲಿ ನೋಡಿದ್ರೆ ಏನೋ ಸಿಕ್ಕಾಪಟ್ಟೆ ರಶ್ಶು, ಒಳ್ಳೊಳ್ಳೆ ಜಾತ್ರೆ ಥರನೇ ಇತ್ತು ಒಳ್ಳೆ. ಹಂಗೆ ನೋಡೋಣ ಅಂತ ಬಂದ್ವಿ. ಸ್ಟಾರ್ಟಿಂಗಲ್ಲಿ ಬಂದರೆ ನೋಡಿ, ಇದು ಮೋಸ್ಟ್ಲಿ ಅದು ಇವರು ಕಾಲದ್ದು ದೇವಸ್ಥಾನ ಅನಿಸುತ್ತೆ. ಯಾರಲ್ಲಿ, ಶ್ರೀಕೃಷ್ಣ ದೇವರಾಯ ಅವ್ರ ಕಾಲದ್ದು ಅನಿಸುತ್ತೆ. ಅದೇ ಶೈಲಿಯಲ್ಲಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಒಳಗಡೆ ಬಂದ ತಕ್ಷಣ ಆಚೆ ಕಡೆ ಎಷ್ಟು ಬಿಸಿಲಿತ್ತು, ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಎಷ್ಟು ಕೋಲ್ಡ್ ಆಗಿದೆ ಅಂತ ಹೇಳಿದರೆ ಎ ಸಿನೂ ಬೇಡ, ಅಷ್ಟು ಚೆನ್ನಾಗಿತ್ತು, ಅಷ್ಟು ತಂಪು ವಾತಾವರಣ. ಹೊರಗಡೆ ನೋಡಿದರೆ ಸೆಕೆ ಅಂದರೆ ಸೆಕೆ. ಆಮೇಲೆ ಹಂಗೆ ಹಿಂಗೆ ಒಳಗಡೆ ಬಂದರೆ ನೋಡಿ ಎಲ್ಲ ಫುಲ್ ಕಲ್ಲಿಂದ ದೇವಸ್ಥಾನ. ಎಷ್ಟು ಜನ ಇದ್ರು ಅಂದರೆ ಅಯ್ಯಪ್ಪ,
ಹ್ಞೂ ಹೇಳೋಕ್ಕಾಗಲ್ಲ, ಅಷ್ಟು ಜನ ಇದ್ದರು. ಅಷ್ಟು ಜನದಲ್ಲಿ ನಾವು ಹೋಗ್ತೇವಾ ಅಂದ್ಕೊಂಡ್ವಿ, ಆದರೂ ಎಷ್ಟು ಬೇಗನೆ ಹೋಗಿ
ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡ್ವಿ. ಆಮೇಲೆ ಬಂದು ನೋಡಿ ಅಲ್ಲೆಲ್ಲ ಜನ ಇದ್ರಲ್ಲ, ಅಲ್ಲಿಂದ ಕ್ಯೂ ಅದೇ ಥರ ಹಂಗೆ ಹಾಕ್ಕೊಂಡು ಬಂದರೆ
ಲಕ್ಷ್ಮೀನಾರಾಯಣ ನಾರಾಯಣ ಸ್ವಾಮಿ ದೇವಸ್ಥಾನ
ವೆಂಕಟೇಶ್ ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಎಲ್ಲ ವಿಡಿಯೋ ಹಿಡಿಬಾರ್ದು ಅಂತ ಇದ್ದರು.
ಚೆನ್ನಾಗಿದೆ. ವೆಂಕಟೇಶ್ವರ ಸ್ವಾಮಿ.
ಬಟ್ ಏನಪ್ಪ ಅವರೇ ಹಿಡಿದು ಹಿಡಿದು ಕೊಡ್ತಾಯಿದ್ರು ಫೋಟೋನ, ಅವ್ರ ಕೈಗೆ ಕೊಟ್ಟು ವಿಡಿಯೋ ಅವರೇ ಮಾಡಿದ್ರು ನೋಡಿ. ಆಮೇಲೆ ಈಚೆ ಕಡೆ ಬಂದರೆ ಈ ಥರ ಎಲ್ಲ ಆ ದೇವಸ್ಥಾನ ಸುತ್ತ ಎಲ್ಲ ಇದು ಒಳಗಡೆ, ಆಚೆ ಕಡೆ ಎಲ್ಲ ದೇವಸ್ಥಾನದ ಒಳಗಡೆನೆ ಇಷ್ಟೆಲ್ಲ ಚೆನ್ನಾಗಿ ಎಲ್ಲ ಫುಲ್ ಕಲ್ಲಿಂದ ದೇವಸ್ಥಾನ, ಹಳೇ ಕಾಲದ ದೇವಸ್ಥಾನ. ಸೊ ತಿರುಪತಿಯಲ್ಲಿ ಯಾವ ಥರ ಇದೆಯಲ್ಲ ದೇವಸ್ಥಾನ, ಆ ಶೈಲಿನಲ್ಲೇ ಇದೆ. ಸೊ ಅದಕ್ಕೆ ನಾನು ಅಂದಿದ್ದು ಮೋಸ್ಟ್ಲಿ ಅವರೇನೋ ಕಟ್ಸಿರೋದು ಅಂತ. ಹಂಗೆ ಆಚೆ ಬರ್ತಿದ್ದಂಗೆ ಲಡ್ಡು ಪ್ರಸಾದನೂ ಕೊಟ್ಟರು, ಚೆನ್ನಾಗಿತ್ತು ನೋಡಿ. ಪ್ರಸಾದ ಇಸ್ಕೊಂಡು ಹಾಗೆ ಇಲ್ಲಿ ಹೊರಗಡೆ ಬಂದ್ವಿ. ಬಂದರೆ ಇಲ್ಲೂ ಊಟಕ್ಕೆ ಪ್ರಸಾದ, ಊಟದ ಪ್ರಸಾದ
ಇಲ್ಲಿ ಅನ್ನ ಅನ್ನ ದಾಸೋಹ ಇರುತ್ತೆ, ಎವ್ರಿ ಡೇ ಮಧ್ಯಾಹ್ನ ಅನ್ನದಾಸೋಹ ಇರುತ್ತೆ. ನಮ್ಮ ಕೈಲಾದಿದ್ದ ಸಹಾಯ ನಾವು ಮಾಡಿ ಅಲ್ಲಿ ಪ್ರಸಾದನ ತಗೊಂಡು ಬರ್ಬೋದು.
ಪ್ರಸಾದ ಅಂದಿದ ತಕ್ಷಣ ಇವಳು ಎಲ್ಲಿ ಹೋದ್ಲು ಅಂತ ಕಾಣಲೇ ಇಲ್ಲ. ಇಸ್ಕೊಂಬರ್ತೀನಿ ಪ್ಲೇಟ್ ಇಸ್ಕೊಂಬರ್ತೀನಿ ಅಂತ ಹೋದವಳು ಎಲ್ಲಿ ಹೋದ್ಲು ಅಂತಲೇ ಗೊತ್ತಾಗಲಿಲ್ಲ.
ಪ್ರಸಾದ ಅಂದರೆ ನಾನು ನಿಜ ಎಷ್ಟು ದೂರ ಲೈನ್ ಇದ್ರೂ ನಾನು ಬಿಡಲ್ಲ.
ನಾನು ಹುಡ್ಕಾಡ್ತಾನೆ ಇದ್ದೆ, ಎಲ್ಲಿ ಹೋದ್ಲಪ್ಪ ಎಲ್ಲಿ ಹೋದ್ಲಪ್ಪ ಇವಳು ಅಂತ. ನಾನು ತಲೆ ಕೆಟ್ಟು ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ನನಗೆ ನಾನೇ ಮಾತಾಡ್ಕೊಂಡೆ ನೋಡಿ. ಎಲ್ಲಿ ಹೋದ್ಲು ಅಂತಲೇ ಸಿಗಲೇ ಇಲ್ಲ. ಒಂದು ಐದು ಹತ್ತು ನಿಮಿಷ ಪ್ಲೇಟ್ ಯಾರ್ದೋ ಕೈಲಿ ಒಡೆದು ಬಡ್ದು ಅವ್ರು ಊಟ ಮಾಡಿದ್ದು ಇಸ್ಕೊಂಡು ಪ್ಲೇಟ್ ಇಸ್ಕೊಂಡು ತೊಳ್ಕೊಂಡು ತಾನೇ ತಗೊಂಡು ಬರ್ತೀನಿ ಅಂತ ಹೋದ್ಲ, ಏನೋ ಗೊತ್ತಿಲ್ಲ.
ಏನಿಲ್ಲ ಏನಿಲ್ಲ.
ಆಮೇಲೆ ಹಂಗು ಹಿಂಗೆ ಓಡ್ಕೊಂಡು ಓಡ್ಕೊಂಡು ಓಡಿ, ಅಯ್ಯೋ ಇಲ್ಲಿ ಬಂದವಳೆ, ಓ ಇಲ್ಲಿದ್ದಾಳೆ,
ಸಿಕ್ನಾ ಫೈನಲಿ.
ಎಲ್ಲಿ ಹೋಗಿದ್ದಿಲ್ಲೇ ಅಂದ ನೋಡಿ, ಎರಡು ತಟ್ಟೆ ತಂದೆ ಅಂದ್ಲು. ಎರಡು ತಟ್ಟೆ ತಂದಿದ್ದೀನಿ ನಿನ್ಗೊಂದು ನಂಗೊಂದು, ನಡಿ ಊಟ ಮಾಡೋಣ ಅಂದ್ಲ. ಸರಿ ಅಂತ ಹೋಗೋಷ್ಟೊತ್ತಿಗೆ ಕ್ಯೂ ಸಿಕ್ಕಾಪಟ್ಟೆ ಇತ್ತು. ಹಾಗೆ ನೋಡಿ ಅಲ್ಲಿ ಮುಂದೆಗಡೆ ಅಲ್ಲಿ ಇದೆ ಅಲ್ಲ, ಅಲ್ಲಿ ನೀಡ್ತಾಯಿದ್ರು ಊಟ. ಮುಂದೆ ಹೋಗ್ರಿ ಮುಂದೆ ಹೋಗ್ರಿ ಎಷ್ಟು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಜನ ಜಾಸ್ತಿ ಆಗಿದ್ದಕ್ಕೆ ಅಲ್ಲೊಂದು ಹತ್ರ ಇನ್ನೊಂದು ಹತ್ರ ಕೊಡೋಕ್ಕೂ ಶುರು ಮಾಡಿದ್ರ. ಹಾಗೆ ಕ್ಯೂ ಬೇಗನೆ ಮೂವ್ ಆಯಿತು ನೋಡಿ. ಸಾಂಬಾರು
ತುಂಬ ಚೆನ್ನಾಗಿತ್ತು ಸಾಂಬಾರು.
ಅನ್ನನೂ ಒಂದು ಹೊಸ್ದಾಗೆ ತಂದಿಟ್ಬಿಟ್ರು, ಇನ್ನೊಂದು ಕ್ಯೂ ಮಾಡಿಬಿಡೋದನ್ನ ಬೇಗ ಜನ ಖಾಲಿ ಆಗಲಿ ಅಂತ ಹಾಕಿಸ್ಕೊಂಡು ಊಟನ ನೋಡಿ ಚೆನ್ನಾಗಿ ಮಾಡಿದರು. ಅನ್ನ ಸಾಂಬಾರು ಏನೋ ಒಂಥರ ಒಳ್ಳೆ ಟೇಸ್ಟ್ ಇತ್ತು ಮಾತ್ರ. ಹಾಗೆ ತೊಗೊಂಡು ಇಲ್ಲೆಲ್ಲ ಹಂಗಂಗೆ ಅಲ್ಲಲ್ಲಲ್ಲಿ ಕೂತ್ಕೊಂಡು ಎಲ್ಲ ಜನ ಊಟ ಮಾಡ್ತಾಯಿದ್ರು. ನಾವು ಅಲ್ಲಿ ಎಲ್ಲಿ ಕೂತ್ಕೊಳ್ಳೋಣ ಎಲ್ಲಿ ಕೂತ್ಕೊಳ್ಳೋಣ ಅಂತ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕೊನೆಗೂ ಒಂದು ಹತ್ರ ಸೆಟ್ ಆಗಿಬಿಟ್ಟು
ಹ್ಞೂ ಚೆನ್ನಾಗಿ ಬಾರಿಸ್ಬಿಟ್ವಿ ಪ್ರಸಾದನ.
ನಾನಂತೂ ಚೆನ್ನಾಗಿ ಬಾರಿಸ್ದೆ, ಇವಳು ಅದರಲ್ಲೇ ನಿಧಾನಕ್ಕೆ ಬಾರಿಸಿದ್ಲು ಊಟ. ನೋಡಿ ಎಲ್ಲ ಹಿಂಗೆ ಆಚೆ ಕಡೆ ಕೂತ್ಕೊಂಡು ಮತ್ತೋಗಿ ಹಾಕ್ಸ್ಕೊಂಬಂದ್ಲಪ್ಪೋ
ಏ ಇಲ್ಲ ಇಲ್ಲ, ಸಾಂಬಾರು ಸಾಂಬಾರು ಹಾಕ್ಸ್ಕೊ ಬರಕ್ಕೆ ಹೋಗಿದ್ದೆ.
ನೋಡಿಲ್ಲೆಲ್ಲ ಮತ್ತೆ ಹಾಕ್ಸ್ಕೊಂಡು ಬಂದು
ಲಾಸ್ಟಿಗೆ ನಾವೇ ಕೈ ತೊಳೆಯಕ್ಕಂತ ಹೋಗಿ ತಟ್ಟೆ ಸಹ ನಾವೇ ತೊಳೆದಿಡ್ಬೇಕು.
ತೊಳೆದು ಇಟ್ಟು ಅವ್ರಿಗೆ ಕೊಟ್ಟು ನೆಕ್ಸ್ಟು ಆಚೆ ಬಂದು ನೋಡಿ ಕೈ ತೊಳ್ಕೊಂಬಂದ್ಲು, ಪ್ಲೇಟೆಲ್ಲ ತೊಳೆದು ಇಟ್ಟೆ. ನೋಡಿ ಇಲ್ಲಿ ಆಚೆ ಕಡೆ ನೋಡಿದರೆ ಇಷ್ಟು ಚೆನ್ನಾಗಿ ಜಾತ್ರೆ ಥರನೇ ಇತ್ತು. ಏನೋ ನಾವೇನೋ ಹೋಗಿದ್ದು ದಿವಸನೋ ಏನೋ ಗೊತ್ತಿಲ್ಲ, ನಮಗೂ ಏನೋ ಗೊತ್ತಿರಲಿಲ್ಲ, ಏನೋ ದೇವಸ್ಥಾನ ಅಂದ್ಕೊಂಡು ಹೋದ್ವಿ, ಸಖತ್ತಾಗಿತ್ತು, ಅಷ್ಟು ಜನ ಇದ್ದರು. ಮತ್ತು ಹಂಗೆ ಆಚೆ ಬಂದು ಮತ್ತು ಇಲ್ಲಿ ಈ ಕಡೆಯಿಂದ ಕೆಳಗಡೆಯಿಂದ ಹೋದರೆ ಇಲ್ಲೊಂದು ದೇವಸ್ಥಾನ ಇದೆ, ಹಳೆ ಕಾಲದ ದೇವಸ್ಥಾನ ಇದು ನೋಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ.
ಹಿಂದ್ಗಡೆ
ಇದು ಒಂಥರ ಏನಂದರೆ ಬೆಟ್ಟ ಇದೆ ಇಲ್ಲಿ ಮಾರಯ್ಯ, ಬೆಟ್ಟದಲ್ಲಿ ದೇವಸ್ಥಾನ. ಆಮೇಲೆ ಇಲ್ಲಿ ಏನೋ ಒಂದು
ಸುಮಾರು ಸೀರಿಯಲ್ಗಳು ಸಹ ಈ ದೇವಸ್ಥಾನಕ್ಕೆ ಶೂಟಿಂಗ್ ಮಾಡಿದ್ದಾರೆ.
ಇಲ್ಲಿ ಶೂಟಿಂಗ್ ಮಾಡಿದಾರಂತೆ.
ಈಗ ರೀಸೆಂಟಾಗಿ ಹೇಳ್ಬೇಕಂದ್ರೆ ಈಗ ಲಕ್ಷ್ಮೀ ನಿವಾಸ ಅಂತ ಹೇಳಿ ಒಂದು ಸೀರಿಯಲ್ ಬರ್ತಾ ಇದೆ. ಅದರಲ್ಲಂತೂ ದಿನಾಲೂ ತಗೊಂಡೇ ತಗೊತಾರೆ ಈ ಹೂ ಮಾರೋರು ಅದು ಇದು. ಮತ್ತು ಸುಮಾರು ಆ ಲಕ್ಷ್ಮೀ ನಿವಾಸದ ಲಕ್ಷ್ಮಿ ಕೂಡ ಈ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾಳೆ.
ಹಾಂ ಎಸ್, ಆ ದೇವಸ್ಥಾನ ಇದೆ.
ಸೊ ತುಂಬ ಸೀರಿಯಲ್ಲು ಫಿಲ್ಮ್ಗೆ
ಈಗ ದೇವಸ್ಥಾನಕ್ಕೆ ಬಂದ್ವಲ್ಲ, ಅದೇ ಹೆಂಗ ಅದೇ ಸೈಡಲ್ಲಿ ತೋರಿಸ್ತಾ ಇರ್ತಾರೆ ಅವಾಗ್ನು ಇವಾಗ ನಡೀತಾ ಇರೋ ಶೂಟಿಂಗಲ್ಲಿ.
ಹೂ ಮಾರಕ್ಕಂತ ಹೇಳಿ ಕುತ್ಕೊಂಡಿರ್ತಾರೆ ನೋಡಿ, ಆ ಪ್ಲೇಸೇ ಇದು.
ಹ್ಞೂ
ಸೊ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಹಿಂದ್ಗಡೆ ಹೋದರೆ ಫೋಟೋಶೂಟಿಗೆ ಮಾತ್ರ ಸಖತ್ತಾಗಿರೋ ಪ್ಲೇಸು. ತುಂಬ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು, ಚೆನ್ನಾಗಿದೆ. ಅಲ್ಲೇ ಹಂಗೆ ಒಂದು ನಮ್ಮೊಂಥರ ಏನೋ ಏನಾದ್ರು ಒಂದು ಎತ್ಕೋಬೇಕನ್ನೋ ಒಂದು ಆಸೆ, ಹಂಗೆ ಒಂದು ಕೈಗೆ ಒಂದು ತಗೊಂಡು ಹಾಕೊಂಡೆ ನೋಡಿ.
ಹ್ಞೂ ನೋಡಿ ಈ ಥರ ಇದೆ ಬೆಟ್ಟ. ಇಷ್ಟು ಜನ ಇದ್ರು ಅವತ್ತು.
ಏನೋ ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಸೆಲೆಬ್ರಿಟಿ ನೋಡೋಕ್ಕೇನಾದರೂ ಬಂದರೋ ಏನೋ ಗೊತ್ತಿಲ್ಲ, ಎಷ್ಟು ಜನ.
ಓ ಓ ಓ ನೀನು ನೀನು ರಾಜ ಬಂದಿದ್ದೀ ಅಂತೇಳಿ ನೀನು ನೋಡಕ್ಕೆ ಬಂದಿದ್ರು.
ಮೆಟ್ಲು ಈ ನಾವೇನೋ ಏನಿಲ್ಲ ಬಿಡು, ಹತ್ರ ಇದೆ ಹತ್ಕೊಬೋದು ಅಂದ್ಕೊಂಡೆ. ಇಲ್ಲಿಂದ ಇಲ್ಲಿ ಮೇಲ್ಗಡೆ ಅಲ್ಲಿ ಯಾರೊಬ್ರು ಕಾಣಿಸ್ತಾರೆ ನೋಡಿ, ಅಲ್ಲಿ ವೈಟ್ ಶರ್ಟ್ ಅವರು, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತಪ್ಪ. ಅಷ್ಟು ಹೈಟ್ ಹೈಟಲ್ಲಿ ಸ್ಟೆಪ್ ಇದೆ.
ಸ್ಟೆಪ್ ಇದಾವು, ಹೈಟ್ ಇದೆ, ಥರ ಬಿದ್ದು ಬೀಳ್ತವೇನೋ ಅನ್ನೋ ಫೀಲ್ ಆಗ್ತಾಯಿತ್ತು. ಹಂಗಾಗಿ ಈ ಕಡೆ ಕಂಬಿ ಕೊಟ್ಟಿದ್ರು, ಕಂಬಿ ಹಿಡ್ಕೊಂಡು ಹಿಡ್ಕೊಂಡು ಹೋಗೋ ಥರ.
ಹ್ಞೂ ನೋಡಿ ಇಲ್ಲಿ ಏನೋ ಮಾಡಿದ್ದಾರೆ ನೆರಳಾಗಲಿ ಅಂತ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಇದೆ ನೋಡಿ ಮೇನ್ ದೇವಸ್ಥಾನ, ಅದ್ರ ಹಿಂದೆಗಡೆಯಿಂದ ಹಿಂಗೆ ಸುತ್ತಾಕೊಂಡು ಸೈಡಿಂದ ಲೆಫ್ಟ್ ಸೈಡಿಂದ ಹಿಂಗೆ ಸುತ್ತಾಕೊಂಡು ಹಿಂಗೆ ಮೇಲೆ ಬಂದರೆ ಇಲ್ಲಿ ಒಂದು ದೇವಸ್ಥಾನ.
ತೋರಿಸಿದ್ವಲ್ಲ ದೇವಸ್ಥಾನ.
ಇಲ್ಲಿ ನೋಡಿ, ಬೆಂಗಳೂರಂಥ ಸಿಟಿ ಮಧ್ಯದಲ್ಲಿ ಇಂಥ ಒಂದು ಬೆಟ್ಟ ಗುಡ್ಡ ಇರುವಂಥ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಯಪ್ಪ, ಈ ಬೆಟ್ಟ ಹತ್ಕೊಂಬರೋಷ್ಟೊತ್ತಿಗೆ ಬಿಸಿಲಿಗೆ ಸಾಕಾಗೋಯ್ತ್ರಿ.
ಹ್ಞೂ ಸಾಕಾಗೋಯ್ತು.
ಅಲ್ಲಿ ಮೇಲ್ಗಡೆ ಎಲ್ಲೂ ನೀರಿನ ವ್ಯವಸ್ಥೆ ಅಂತೂ ಇಲ್ಲ. ದಯವಿಟ್ಟು ಯಾರನ್ನ ಹೋದರೆ ನೀರು ಬಾಟ್ಲ್ ತಗೊಂಡೇ ಹೋಗಿ. ಅಲ್ಲಿ ನೀರು ಬಾಟ್ಲು ಸಿಗಲ್ಲ, ನೀರೂ ಸಿಗಲ್ಲ, ನಲ್ಲಿ ನೀರಿನ ನಲ್ಲಿನೂ ಇಲ್ಲ. ಆಮೇಲೆ ನೋಡಿದ್ರೆ ಅಲ್ಲಿ ಐಸ್ ಕ್ರೀಮ್ ಅದು ತಿನ್ಕೊಂಡು ಟೈಮ್ ಪಾಸ್ ಮಾಡ್ಬೇಕಷ್ಟೇ, ನೀರೇ ಇಲ್ಲ. ಸಖತ್ ಬಿಸಿಲು. ನಮಗೂ ಇದಿಷ್ಟು ಹತ್ಕೊಂಡು ಹಿಂಗೆ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಇದಾಗುತ್ತೆ. ಏನಾದ್ರು ವೀಕೆಂಡ್ಸಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಒಂಥರ ಟ್ರೆಕ್ಕಿಂಗ್ ಥರ ಅನ್ನೋ ಥರ, ತುಂಬ ದೊಡ್ಡದೇನಿಲ್ಲ, ಒಂದು ಇಪ್ಪತ್ತೈದು ನಿಮ್ ಮೂವತ್ತು ನಿಮಿಷ ಆಗುತ್ತಷ್ಟೇ, ಚಕ ಚಕ ಅಂತ ಹತ್ಬೋದು. ಬೆಳಗ್ಗೆ ಬೆಳಗ್ಗೆ ನೋಡಿ ಇಲ್ಲಿದೆ ದೇವಸ್ಥಾನ. ಇಲ್ಲಿಂದ ಹಿಂಗೆ ಸುತ್ತಾಕೊಂಡು ಹಿಂಗೆ ಮೇಲ್ಗಡೆ ಬಂದು ದ ಇಲ್ಲಿಂದ ಹಿಂಗೆ ಅಲ್ಲಿಂದ ಹಿಡಿದು ಹಿಂಗೆ ಬಂದರೆ ಇಲ್ಲಿ ಬರ್ತವ್ರಲ್ಲ, ಇದು ದೇವಸ್ಥಾನ. ಇಲ್ಲಿ ಮೇಲೆ ಬಂದರೆ ಬೆಟ್ಟದ ಮೇಲೆ ಒಂದು ನರಸಿಂಹಸ್ವಾಮಿ ಟೆಂಪಲ್ ಇದೆ, ಅದನ್ನು ನೋಡಿಕೊಂಡು ಲಕ್ಷ್ಮೀ ನರಸಿಂಹಸ್ವಾಮಿ ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ ಇದೆ ದೇವಸ್ಥಾನ. ಇಲ್ಲಿದೇನೋ ಹೊಸ್ದಾಗಿ ಕಟ್ಸಿದಾರೆ ಅನಿಸುತ್ತೆ, ಇದೇನು ಹಳೆ ಕಾಲದ್ದು ಆ ಥರದ್ದೇನಲ್ಲ. ಒಳ್ಳೆ ಒಂಥರ ಪಿಕ್ನಿಕ್ ಥರ ಪ್ಲೇಸ್ ಇದೆ. ಈವ್ನಿಂಗ್ ಟೈಮಲ್ಲಿ ಬಂದರೂ ಮೇಲೆ ಬೆಟ್ಟದ ಮೇಲೆ ಬಂದು ಕುತ್ಕೊಂಡು ಸ್ನ್ಯಾಕ್ಸ್ ಅದು ಇದು ಮಾಡ್ಕೊಂಡು ತೊಗೊಂಬಂದು ಮನೆಯಿಂದನೇ ತೊಗೊಂಬಂದು ತಿನ್ಕೋಬೋದು. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಸನ್ಸೆಟ್ಟು ಸನ್ರೈಸು ಎಲ್ಲ ಕಾಣಲ್ಲ ಅಂತಾರಲ್ಲ, ಇಲ್ಲಿ ಬಂದರೆ ಸನ್ರೈಸು ಸನ್ಸೆಟ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಬಟ್ ಅವತ್ತೇನೋ ಒಂದು ಸ್ವಲ್ಪ ಸಾಯಂಕಾಲ ಟೈಮಲ್ಲಿ ಕ್ಲೌಡ್ ಜಾಸ್ತಿಯಾಗಿ ಮಳೆ ಬರೋ ಥರ ಫೀಲ್ ಇತ್ತು ಅನಿಸುತ್ತೆ, ಹಾಗಾಗಿ ನಮಗೇನು ಕಾಣಿಸಿಲ್ಲ. ಇಲ್ಲಿ ಹಂಗೆ ನಾವು ಮೇಲ್ಗಡೆ ಓಡಾಡ್ಕೊಂಡು ಬೆಟ್ಟದ ಮೇಲೆ ಓಡಾಡಿಕೊಂಡು ನೋಡಿ
ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಂಡು ಒಂದಿಷ್ಟು ರೀಲ್ ಎಲ್ಲ ಮಾಡಿಕೊಂಡು
ಫೋಟೋಶೂಟು ವಿಡಿಯೋಸು ಅದು ಇದು ಮಾಡಿಕೊಂಡು ತುಂಬ ಹೊತ್ತು ಚೆನ್ನಾಗಿ ಟೈಮ್ ಪಾಸ್ ಆಯಿತು. ತುಂಬ ಒಳ್ಳೆ ವಾತಾವರಣ, ಗಾಳಿ ಇದೆಲ್ಲ ತಂಪು ಗಾಳಿ ಬರುತ್ತೆ ಸಂಜೆ ಟೈಮಲ್ಲಿ. ಹಂಗೆ ಬಂದರೆ ಕೆಳಗಡೆ ಜಾತ್ರೆ ಇದೆ, ಜಾತ್ರೆಗೆ ಏನಾದ್ರು ತಗೋಬೇಕು ಅದು ಇದು ಅಂದ್ಕೊಂಡು ಬಂದ್ಲು.
ಫಸ್ಟ್ ಜಾತ್ರೆ ಅಂದ ತಕ್ಷಣ ಫಸ್ಟ್ ನೆನಪಾಗೋದೆ ಮಂಡಕ್ಕಿ ಖಾರ ನೋಡಿ. ಹ್ಞೂ
ಮಿಚ್ಚರು, ಮಂಡಕ್ಕಿ, ಖಾರ
ಸಖತ್ತಾಗಿತ್ತಲ್ಲ ಸರ್. ಸರ್ ನನಗೂ ಸ್ವಲ್ಪ ಕೊಡಿ ಸರ್, ಕೊಡಿಯಮ್ಮ ಕೊಡಿಯಮ್ಮ ಪ್ಲೀಸ್ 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 ಅಂತ ಹೇಳಿ ತಿಂತಾ ಇದ್ಲ.
ಹುರಿದಿರು.
ನೋಡಿದಿ ಬಾಯಿಗೆ ಹಾಕೊಂಡೇ ಬಿಟ್ಲು,
ಏ ಹಂಗೇನಿಲ್ಲ, ಒಂಥರ ಅದೇನೋ ನಮ್ಗೆ ಅಭ್ಯಾಸ.
ಬಾಯಿಗೆ ಹಾಕೊಂಡೇ ಬಿಟ್ಲು. ಹಂಗೆ ತಿನ್ಕೊಂಡಂಗೆ ಇಲ್ಲಿ ಕಡಲೆ ಬೀಜ, ಇವೇನು ಹಸುರ್ದು ಬಟಾಣಿ ಅವು ಇವೆಲ್ಲ ತೊಗೊಂಡು ಕಬ್ಬಿನ ಜ್ಯೂಸ್ ಕುಡ್ಕೊಂಡು
ಹಂಗೆ ಒಂದು ಸ್ವಲ್ಪ ಬಿಸಿಲಿದ್ದಕ್ಕೆ ಕಬ್ಬಿನ ಹಾಲು ಕುಡಿದು
ಹಂಗೆ ಇಲ್ಲಿ ನೋಡಿ ಒಂದು ಸರ ಆರು ಐವತ್ತು, ಒಂದು ಸರ ಐವತ್ತು, ಒಂದು ಸರಕ್ಕೆ ಐವತ್ತು ಅಂತ ಇದ್ರೆ ಇದೇನೋ ರಥ ಬೀದಿ, ತೇರು ಬೀದಿ ಅಂತಾರಲ್ಲ, ತೇರು ಬೀದಿ ಆ ಥರ ತುಂಬ ವೈಡಾಗಿದೆ. ಮೋಸ್ಟ್ಲಿ ಇಲ್ಲೇ ತೇರು ಅದೆಲ್ಲ ಎಳಿತಾರೆ ಅನಿಸುತ್ತೆ ರಥೋತ್ಸವ ಅದೆಲ್ಲ ನಡೆದಾಗ. ತುಂಬ ವೈಡಾಗಿದೆ, ತುಂಬ ಹಳೆ ಕಾಲದ್ದು.
ಚೆನ್ನಾಗಿತ್ತು. ಸೊ ಅದು ಯಾವ ಪ್ಲೇಸ್ ಅಂತ ನೀವು ಕಂಡುಹಿಡೀರಿ.
ಕಂಡುಹಿಡಿಯೋದೇನಿಲ್ಲ, ಹೇಳ್ಬಿಟ್ಟಿದ್ರಲ್ಲ ಆಲ್ರೆಡಿ.
<laughs> ಪಂಚಕಧಾಮ ಅಂತ ಹೇಳಿ ಬನ್ನೇರುಘಟ್ಟ.
ಚಂಪಕಧಾಮ ಅಂಥೇಳಿ, ಹಾಂ ಪಂಚಕಧಾಮ ಅಂತ, ಚಂಪಕಧಾಮ ಧಾಮ ದೇವಾಲಯ ಅಂಥೇಳಿ ತಪ್ಪೆಲ್ಲ ಮಾತಾಡ್ಬಾರ್ದು.
ಓ ಚಂಪಕಧಾಮ ಅಲ್ಲ, ಎಸ್ ಎಸ್ ಎಸ್, ಹಾಂ ಚಂಪಕಧಾಮ, ಹಾಂ ಬನ್ನೇರುಘಟ್ಟ.
ಹ್ಞೂ ಹಿಂಗೆ ಬಂದು ಇಲ್ಲೇನು ಪಾರ್ಕಿಂಗ್ ಏನು ಫೀ ಏನಿಲ್ಲ.